ಇಂದು ತಣ್ಣೀರನ್ನು ಕಳೆದುಕೊಂಡಿರುವುದಕ್ಕೆ ಮಾವುತರಿಗೂ ಕೂಡ ತುಂಬಾ ಬೇಸರ ಇದೆ. ಇವತ್ತು 2 ದಿನಗಳ ಕಾಲ ಕಂಪ್ಲೀಟಾಗಿ ಯಾವುದೇ ರೀತಿ ಕಾರ್ಯಾಚರಣೆಯು ಕೂಡ ಮಾಡ್ತಾ ಇಲ್ಲ. ಸೊ ಕಂಪ್ಲೀಟ್ ಒಂದು ಪ್ಲ್ಯಾನಿಂಗ್ ಪ್ರಿಪ್ರೇಷನನ್ನು ಮಾಡ್ಕೋತಾ ಇದ್ದಾರೆ. ಬೀಟಮ್ಮ ಗುಂಪನ್ನು ಓಡಿಸೋಕೆ ಒಂದು ಟೀಮನ್ನು ಮಾಡ್ಕೊಂಡಿರೋದು. ಅದಕ್ಕೆ ಇಲ್ಲಿ ಸದ್ಯಕ್ಕೆ ಚಿಕ್ಕಮಗಳೂರು ಕ್ಯಾಂಪ್ ಮಾಡಿರ್ತಾರೆ. ಅಲ್ಲಿ ಕಾಡಾನೆಗಳ ಹಾವಳಿ ಕಾಟ ಶುರುವಾದಂಥ ಕಾರಣ ಈಗ ಸದ್ಯಕ್ಕೆ ಒಂದು ಪ್ರೆಸೆಂಟ್ ಲೊಕೇಶನ್ ಎಲ್ಲಪ್ಪ ಅಂದರೆ ಮೂಡಿಗೆರೆ ಕ್ಯಾಂಪನ್ನು ಮಾಡಿದ್ದಾರೆ. ಮೂಡಿಗೆರೆಯಲ್ಲೇ ನಮ್ಮ ಕಂಪ್ಲೀಟ್ 8 ಆನೆಗಳು ಕೂಡ ಇದ್ದಾವೆ. ಆಗುತ್ತಿದೆ. 2-3 ದಿನಗಳ ಕಾಲ ಕಂಪ್ಲೀಟ್ ರೆಸ್ಟ್ನಲ್ಲಿ ಇರ್ತವೆ. ಯಾವುದೇ ರೀತಿಯ ಒಂದು ಕಾರ್ಯಾಚರಣೆ ಏನು ಕೂಡ ಇರೋದಿಲ್ಲ. ಕಾರ್ಯಾಚರಣೆ ನಡೀತಾ ಇಲ್ಲ. ಸದ್ಯಕ್ಕೆ ಎಲ್ಲ ಆನೆಗಳು ಒಂದು ಕ್ಯಾಂಪ್ನಲ್ಲಿ ರೆಸ್ಟ್ ಮಾಡ್ತಾ ಇದೆ ಅಷ್ಟೇ. ಇನ್ನು ಆರ್ಡರ್ ಬಂದಿಲ್ಲ. ಆರ್ಡರ್ ಬಂದರೆ ಖಂಡಿತವಾಗಿಯೂ ಕೂಡ ಅವರು ಕಾರ್ಯಾಚರಣೆ ಮುಂದುವರಿಸ್ತಾರೆ. ಅಂದರೆ ಓಡಿಸುವಂಥ ಕಾರ್ಯಾಚರಣೆ ಮುಂದುವರಿಸ್ತಾರೆ. ಬೀಟಮ್ಮ ಗುಂಪನ್ನ ಕಾಡಿಗೆ ಓಡಿಸುವಂಥ ಕಾರ್ಯಾಚರಣೆ ಅದಾಗಿರುತ್ತೆ ಅಷ್ಟೇ. ಯಾವುದೇ ರೀತಿಯ ಒಂದು ಕಾಡಾನೆ ಹಿಡಿಬೇಕು ಅಂತ ಯಾವುದೇ ರೀತಿಯ ಇನ್ನೂ ಕೂಡ ಆರ್ಡರ್ಗಳು ಬಂದಿಲ್ಲ. ಅದಕ್ಕೋಸ್ಕರ ಎಲ್ಲ ಒಂದು ಟೀಮ್ ಮೆಂಬರ್ಸ್ ಆಗಿರ್ಬೋದು ಎಲ್ಲರೂ ಕೂಡ ಕ್ಯಾಂಪ್ನಲ್ಲೇ ಇದ್ದಾರೆ ಅಷ್ಟೇ, ರೆಸ್ಟನ್ನು ಮಾಡ್ತಿದ್ದಾರೆ ಅಷ್ಟೇ. ಆರ್ಡರ್ ಬಂದರೆ ಮುಂದುವರಿತಾರೆ, ಇಲ್ಲಾಂದರೆ ಸುಮ್ಮನೆ ಇರ್ತಾರೆ, ಇಲ್ಲಾಂದರೆ ವಾಪಸ್ ಊರಿಗೆ ಹೊರಟು ಹೋಗ್ತಾರೆ, ಅಂದರೆ ತಮ್ಮ ತಮ್ಮ ಕ್ಯಾಂಪ್ಗೆ ಹೊರಟು ಹೋಗ್ತಾರೆ. ಇನ್ನು ಒಂದು 2-3 ದಿನಗಳಲ್ಲಿ ಏನು ಅಂತ ಡೆಸಿಷನ್ ಗೊತ್ತಾಗುತ್ತೆ.
ಹೇಳು ಹೇಳು ಹೇಳು. ಹಂಗೆ.
ಗಣೇಶ.
ಒಂದು ವಾರಕ್ಕಾಗುವಷ್ಟಿದೆ.